ನಾವು ಹೊಸದು ಜಪಾನ್ದು ಟೂಲ್ಸ್, ಹ್ಯಾಂಡ್ ಕಟಿಂಗ್ ಟೂಲ್ಸ್ ಜೊತೆಗೆ ಬಂದಿದ್ದೀವಿ. ಲಾಸ್ಟ್ ಇಯರ್ ನಮ್ಮ ವಿಡಿಯೋ ಎಲ್ಲ ನೋಡ್ಬಿಟ್ಟು ತುಂಬ ಇಷ್ಟಪಟ್ಟು ಜನ ನಮ್ಮದು ಆನ್ಲೈನ್ ಮೂಲಕ ಸುಮಾರು ಪ್ರಾಡಕ್ಟ್ ತಗೊಂಡಿದ್ದಾರೆ. ಈ ವರ್ಷ ಅವ್ರಿಗೆ ಏನಾದ್ರು ಒಂದು ಕೊಡ್ಬೇಕಂತ ನಾವೇನು ಮಾಡಿದ್ವಿ, ಜಪಾನ್ದು ನೋಡಿ, ಇದು ಪ್ರೀಮಿಯರ್, ಫಸ್ಟ್ ವರ್ಲ್ಡಲ್ಲಿ number 1 hand tool making company. ಇವ್ರದ್ದೆಲ್ಲ ಏನಂದ್ರೆ ಲೆಸ್ ಎಫರ್ಟಲ್ಲಿ ತುಂಬ ಚೆನ್ನಾಗಿ ಕಟಿಂಗ್ ಆಗುತ್ತೆ. ನಮ್ಮಲ್ಲಿ ಹಾರ್ಟಿಕಲ್ಚರಲ್ ಬೆಲ್ಟಲ್ಲಿ ಯಾರು ಇದ್ದಾರೆ, ದ್ರಾಕ್ಷಿ, ದಾಳಿಂಬೆ, ಮಾವು, ಆ ಥರದ, ಮತ್ತೆ ಆಮೇಲೆ ಫ್ಲವರ್ಸು, ಇದಕ್ಕೆಲ್ಲರಿಗೂ ಬೆಸ್ಟ್ ಯೂಸ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಸಿಕೇಚರಿಂದ ಹಿಡಿದು ಹೆಡ್ ಶಿಯರು, ಲೂಪರು, ಆಮೇಲೆ ಸಣ್ಣ ಪುಟ್ಟ ಗಾರ್ಡನ್ ಎಕ್ವಿಪ್ಮೆಂಟ್ಸ್ ಏನಿದೆ ಎಲ್ಲ ಬರುತ್ತೆ. ಇದ್ರದ್ದು ಏನು ಅಡ್ವಾಂಟೇಜ್ ಅಂದರೆ ಲೆಸ್ ಎಫರ್ಟ್. ಈಗ ಸಪೋಸ್ ನೀವು ಕೈ ಒತ್ತಿ ಒತ್ತಿ ಬೆಳಗಿಂದ ಸಂಜೆ ಕೆಲಸ ಮಾಡಿ ಶೋಲ್ಡರ್ ಪೈನ್ ಬರುತ್ತೆ, ಆ ಥರದಿಲ್ಲ. ಬ್ಲೇಡ್ ಏನಾಗುತ್ತೆ, ತುಂಬ high degree temperature heat treatment ಮಾಡಿಬಿಟ್ಟು ಲೆಸ್ ಅಂದರೆ ಎಫರ್ಟ್ ಕಡಿಮೆ ಹಾಕಿದ್ರು ಅದು ಒಂಥರ
ಸ್ವಲ್ಪ ತೋರಿಸಿ.
ನೋಡಿ, ಜಸ್ಟ್ ಈ ಬ್ಲೇಡು ಇದೇನಿದೆ, ಇದು ನಿಮಗೆ ಈ ಸೆಗ್ಮೆಂಟಲ್ಲಿ ಲೈಟ್ ವೆಯ್ಟ್ ಇದು. ಇದು ಕತ್ರಿ. ಮತ್ತೆ ಆಮೇಲೆ ರೇಷ್ಮೆಗೆ ಬೆಸ್ಟ್ ಆಗುತ್ತೆ.
ರೇಷ್ಮೆ ಕಡ್ಡಿ ಕಟ್.
ನೀವು ರೇಷ್ಮೆ ಎಲ್ಲ ನೋಡಿ, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕೈ ನೋವು ಬರುತ್ತಲ್ವಾ, ಇದು ಲೈಟ್ ವೆಯ್ಟ್ ಆಪರೇಷನ್ ಕೂಡ. ಇದು ಜಪಾನ್ ಟೆಕ್ನಾಲಜಿ. ಆಮೇಲೆ ಇದು ಬಂದು 1876 ಅಲ್ಲಿ ಇದು ಕಂಪನಿ, ಫಸ್ಟ್ ಕಂಪನಿ ವರ್ಲ್ಡಲ್ಲಿ ಯಾರಾದರೂ ಹ್ಯಾಂಡ್ ಟೂಲ್ ಅಂತ ಕಂಡುಹಿಡಿದಿದ್ದಾರೆ, ಮಾಡಿದ್ದಾರೆ ಅಂದರೆ ಕಮರ್ಷಿಯಲ್ ಇವರೇ ಮಾಡಿರೋದು. ಇದು ಇಂಡಿಯಾಲ್ಲಿ ಈಗ 28 ಇಯರ್ಸಿಂದ ಸೇಲ್ ಆಗ್ತಿತ್ತು. ನಮ್ಮಲ್ಲಿ, ನಮ್ಮ ಏರಿಯಲ್ಲಿ ಇದು ಯಾರು ಇಂಟ್ರೊಡ್ಯೂಸ್ ಮಾಡಿರಲ್ಲ. ಈಗೆಲ್ಲ ಮಾರ್ಕೆಟ್ ಚೈನೀಸ್ ಕಡೆ ಇದೆ. ಬಟ್ ನಾವು ಸ್ವಲ್ಪ ಕ್ವಾಲಿಟಿ ಓರಿಯಂಟೇಷನ್ ಇಟ್ಕೊಂಡು ಮಾಡ್ತಾ ಇದೀವಿ. ಇದು ಬೆಸ್ಟ್ ಪ್ರಾಡಕ್ಟ್ ಇದೆ. ನಮ್ಮಲ್ಲಿ ಇನ್ನ ಲೂಪರ್ಸ್ ಕೂಡ ಇದೆ. ಇದು ಲೂಪರ್ಸ್ ನೋಡಿ, ಇದೆಲ್ಲ ಬ್ಲೇಡ್ ಎಲ್ಲ ತುಂಬ ಇದು ಹೀಟ್ ಟ್ರೀಟ್, ಆಮೇಲೆ ಫೋರ್ಜಿಂಗ್ ಆಗಿರುತ್ತೆ. ಇದು ಬೆಸ್ಟ್ ಮೆಟೀರಿಯಲ್ಲು, ನೀವು ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಇದಕ್ಕೆ ಏನು ಬೇಕಾದ್ರೂ ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತೆ. Thank you.